ನಮ್ಗೇನ್ರಿ ಯಾರು ಬಂದ್ರೆ ಏನು ದುಡ್ಯಾಕ ಬಿಡಿಸ್ತಾರ? ನಾವು ದುಡ್ದು ತಿಂದ್ರೆ ನಮಗೆ ಹತ್ತೈತ್ರಿ.
ಹ್ಮ್ ಹೌದ್ ಬಿಡ್ರಿ.
ಎರಡು ಸಾವಿರ ಎಲ್ಲಿ ಹತ್ತಬೇಕದ ನಮಗೆ?
ಹ್ಮ್ ಹ್ಮ್
ಬರೇ ನಮ್ಮ ಗಂಡುಗಳಿಗೆ ಎರಡು ದಿನ ಕುಡಿಯಾಕ ಬರುದಿಲ್ಲ ಅದು.
ಹೆಣ್ಮಕ್ಳನ್ನ ಅಡ್ಡಾಡಕ್ಕೆ ಹಚ್ಚಿ ಬಿಡು ಬಸ್ಸಿನಾಗ, ಹೆಂಡತಿ ಟೂರಿಗೆ ಗಂಡ ಬಾರಿಗೆ, ಹಿಂಗಾಗ್ಯದ ನೋಡ್ರಿ ನಮ್ಮ ಬಾಳೆ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಪಟ್ಟಣದಲ್ಲಿರುವಂಥದ್ದು. ಇವತ್ತು ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರ ಏನಿದೆ, ಇಲ್ಲಿನ ಜನರ ಮನಸ್ಸಲ್ಲಿ ಯಾವ ಪಕ್ಷದ ಹೆಸರು ಅತಿ ಹೆಚ್ಚು ಕೇಳಿ ಬರ್ತಾ ಇದೆ ಅಂತಕ್ಕಂಥದ್ದನ್ನ ಈ ಸಮೀಕ್ಷೆಯ ಮುಖಾಂತರ ತಿಳಿದುಕೊಳ್ಳೋಣ. ಬಾಗಲಕೋಟೆ ಬಿಜೆಪಿಯ ಭದ್ರಕೋಟೆ ಆಗಿರುವಂಥದ್ದು. ಇಲ್ಲಿ ಪಿ ಸಿ ಗದ್ದಿಗೌಡರ ಪಾರುಪತ್ಯ ಸುಮಾರು ವರ್ಷಗಳಿಂದ ಇಲ್ಲೇ ಇರುವಂಥದ್ದು. ಹೀಗಾಗಿ ಇವತ್ತು ಯಾರಿಗೆ ಈ ಬಾಗಲಕೋಟೆ ಜನ ತಮ್ಮ ಮತವನ್ನ ಹಾಕ್ತಾರೆ ಅಂತಕ್ಕಂಥದ್ದನ್ನ ಇವತ್ತು ನಾವು ತಿಳಿದುಕೊಳ್ಳೋಣ. ಅಕ್ಕೋರ್, ಈಗ ಇಲೆಕ್ಷನ್ ಬರತೈತ್ರಿ ಈಗ ಇನ್ನೊಂದು ದಿವಸದಿಂದಾಗ M P election. ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಈಗ ಪಕ್ಷಗಳು ಇಲ್ಲಿ ಜಿದ್ದಾಜಿದ್ದಿಯಲ್ಲಿ ಇರ್ತಾವ್ರಿ ಬಾಗಲಕೋಟೆ ಒಳಗ. ಈಗ ಗದ್ದಿಗೌಡ್ರು, ಪಿ ಸಿ ಗದ್ದಿಗೌಡ್ರು ಇದ್ರು, ಈಗ ಕಾಂಗ್ರೆಸ್ ಇಂದ ವೀಣಾ ಕಾಶಪ್ಪನವ್ರು ಇದಾರ್ರಿ. ನಿಮ್ಗೆ ಯಾರು ಬಂದ್ರೆ ಚಲೋ ಅನ್ಸುತ್ತೆ?
ನಮ್ಗೇನ್ರಿ ಯಾರು ಬಂದ್ರೆ ಏನು ದುಡ್ಯಾಕ ಬಿಡಿಸ್ತಾರ?
ಹ್ಮ್ ಹ್ಮ್
ಇಲ್ಲ. ನಾವು ದುಡ್ದ ತಿನ್ಬೇಕಲ್ಲ ಹೊತ್ತು ಹೊಂಟ್ರೆ.
ಹೌದ್ರಿ. ಹ್ಮ್
ಯಾರು ಬಂದ್ರೂ ಚಲೋನ ನಮ್ಗೆ.
ಹ್ಮ್ ಹ್ಮ್
ನಮ್ಗೆ ಅವ್ರು ಬರಲಿ ಇವ್ರು ಬರಲಿ ಅಂತ ಏನಿಲ್ರಿ. ನಮ್ಗೆ ಅವ್ರಾರು ಬರಲಿ ಇವ್ರಾರು ಬರಲಿ.
ಈಗ ಈ ಕಾಂಗ್ರೆಸ್ ಇಂದ ರೊಕ್ಕ ಬರತ್ತಲ್ರಿ ಹೆಣ್ಮಕ್ಳಿಗೆ, ಅದೆಲ್ಲ ತಗೊಳತ್ತೀರಿ?
ಅದು ಏಸ್ ದಿನ ಬರ್ತೈತ್ರಿ ನಮ್ಗೆ?
ಹ್ಞೂ ರೀ, ಹ್ಞೂ.
ನಮಗೆ ಸಾಯೋವರೆಗೂ ಕೊಡ್ಬೇಕಲ್ಲ ಅವ್ರು.
ಹೌದು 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 ಬಿಡ್ರಿ.
ಹಾಂ, ನಾವು ದುಡ್ದು ತಿಂದ್ರೆ ನಮಗೆ ಹತ್ತೈತ್ರಿ. ಎರಡು ಸಾವಿರ ಎಲ್ಲಿ ಹತ್ತಬೇಕದ ನಮಗೆ?
ಹ್ಮ್ ಹ್ಮ್
ಬರೇ ನಮ್ಮ ಗಂಡುಗಳಿಗೆ ಎರಡು ದಿನ ಕುಡಿಯಾಕ ಬರುದಿಲ್ಲ ಅದು.
ಹ್ಮ್ ಹ್ಮ್ ಹೌದು.
ಹೌದಲ್ರಿ? ಹಾಂ, ಮತ್ತೆ ಅದು ಎರಡು ಸಾವಿರ ಅವ್ರು ಕೊಟ್ರೆ ನಮ್ಗೆ ಈಗ ಚಲೋ ಅನಿಸ್ತೈತಿ.
ಹ್ಮ್ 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 ಹಾ
ಮುಂದೆ ನಾವು ಸಾಯೋವರೆಗೆ ನಮ್ಮ ಮಕ್ಕಳಿಗೆ ಕೊಡ್ಬೇಕಲ್ಲ ಅವರು.
ಹಾ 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 ಹೌದು.
ಹೌದಲ್ರಿ? ಈಗ ಯಾರು ಬಂದ್ರೂ ನಮಗೆ ಚಲೋನ.
ಹ್ಮ್
ನಮಗೇನು ಅವ್ರು ದುಡ್ದು ಬಿಡಿಸಂಗಿಲ್ಲ, ಮನ್ಯಾಗ ಕುಂದ್ರಸೋದಿಲ್ಲ. ನಾವು ದುಡ್ಡು ತಿನ್ನೋದಂತೂ ತಪ್ಪಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ಉಪವಾಸ ಎರಡು ಉಪವಾಸ ಅಲ್ಲಿ ಭೂಮ್ಯಾಗ ಹೋಗಿ ಬಿದ್ದು ಎದ್ದು ನಾವು ವ್ಯಾಪಾರ ಮಾಡ್ಕೊಂಡು ತಿಂತೀವಿ. ನಮ್ಗೆ ಇರಾಕ ಜಾಗ ಇಲ್ಲ.
ಹ್ಮ್ ಹ್ಮ್
ಯಾರು ಬಂದ್ರೆ ಏನು ನಮ್ಮನ್ನೇನು ದುಡ್ದು ಬಿಡಿಸ್ತಾರ್ರಿ ಅವ್ರು?
ಹ್ಮ್ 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 ಈಗ ಬಸ್ ಫ್ರೀ ಅದಾವಲ್ರಿ, ಎಲ್ಲ ಅಡ್ಡಾಡಿ ಬಂದಿರಿ?
ಯಾರು ಬಂದರೂ ಚಲೋನ. ನಾವು ಒಂದಿನ ಬಸ್ ಹತ್ತಿಲ್ರಿ.
ಹ್ಮ್ ಹ್ಮ್
ನಾವು ಇಷ್ಟು ದಿವಸ ಆತು ಬಂದು ಒಂದು ದಿನ ಬಸ್ ಹತ್ತಿಲ್ಲ. ದೇವ್ರಾಣಿ ಹೇಳತ್ತನ್ರಿ, ಒಂದಿನ ಬಸ್ ಹತ್ತಿಲ್ಲ ನಾವು ಬಸ್ನ್ಯಾಗ.
ಹ್ಮ್ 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 ಹ್ಮ್
ನಾವು ಟಮ್ ಟಮ್ ಮಾಡ್ಕೋತೀವ್ರಿ. ನಮ್ಮನ್ನ ನಾವು ವ್ಯಾಪಾರಕ್ಕೆ ಹೋಕ್ಕೀವಿ, ಬರ್ತೀವಿ, ನಮ್ಮನ್ನ ನಾವು ತಿಂತೀವಿ.
ಹ್ಮ್ ಹ್ಮ್
ನಮಗೇನು ಯಾರ ಬರ್ರಿ ಅವ್ವ ನಿಮ್ಗೆ ಇಲ್ಲೊಂದು ಹತ್ತು ಕಿಲೋ ಅಕ್ಕಿ ಕೊಡ್ತೀವಿ, ಹಂಗೆ ನಿಮ್ಗೆ ಸಾಯೋವರೆಗೂ ನೋಡ್ತೀವಿ ಅಂತಾರನ್ರಿ? ಇಲ್ಲ.
ಇಲ್ಲ ಇಲ್ಲ. ಹ್ಮ್
ಅವ್ರು ಯಾರು ಬಂದರೂ ಚಲೋನ ರೀ ನಮ್ಗೆ. ಅವರ ಬರಲಿ ಇವರ ಬರಲಿ ಅಂತ ನಮ್ದೇನು ಬಯಸಿಲ್ಲ.
ಹ್ಮ್ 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 ಈಗ ನರೇಂದ್ರ ಮೋದಿ ಅವ್ರು ಪ್ರಧಾನಮಂತ್ರಿ ಅದಾರಲ್ರಿ, ಮತ್ತೆ ಈಗ ರಾಹುಲ್ ಗಾಂಧಿ ಅವ್ರು ಆಗ್ಬೇಕಂತಾರ, ಒಂದ್ ನರೇಂದ್ರ ಮೋದಿ ಅವ್ರು ಆಗ್ಬೇಕಂತಾರ.
ಹ್ಞೂ ರೀ. ಹಾಂ, ಏನು ಅವ್ರವ್ರಿಗೆ ಅವ್ರಿಗೆ ಅವ್ರಿಗೆ ಸುಖ ಸಿಕ್ಕಿರ್ಬೇಕು ಅವ್ರು ಅಂತಾರ್ರಿ.
ಹಾ ಹಾ ಹಾ
ನಮಗೆ ದುಡ್ಡು ತಿನ್ನೋದಂತೂ ನಮ್ಮದು ಬಿಟ್ಟಿಲ್ರಿ.
ಹಾ ಹಾ
ನಾವು ದುಡ್ಡು ತಿಂತೀವಿ, ನಮಗೇನು ಯಾರು ಬಂದ್ರೂ ಚಲೋ.
ಹೌದು ಹೌದು ಹಾ ಹಾ
ಯಾರು ಬೇಕಾದಾರು ಬರ್ಲಿ. ನೀವು ಯಾರಿಗೆ ಓಟ್ ಹಾಕಂತೀರಿ ಅವ್ರಿಗೆ ಹಾಕಿ ಬಂದು ಬಿಡೋರು ನಾವು. ನಮಗೇನು ಇರಾಕ್ ಮನಿ ಮಾಡನ್ರಿ ನಮಗೆ ಮೊದಲು ಬಡ್ರದೀವಿ ನಾವು ಎಲ್ಲಾರು.
ಹಾ ಹಾ
ಇಷ್ಟು ಮಂದಿ ಇದೀವಿ, ಎಲ್ಲಾರ್ದು ಒಬ್ರಿಗೆ ಮನಿ ಇಲ್ಲ.
ಹೌದು ಹೌದು.
ಎಲ್ಲಾರು ಬಾಡಿಗೆ ಮನಿ. ತಿಂಗಳ ಮೂರು ಸಾವಿರ ನಾಲ್ಕು ಸಾವಿರ ಸಿಟಿ ಒಳಗೆ ಬಾಡಿಗೆ ತಿನ್ ತುಂಬ್ತೀವಿ.
ಹ್ಮ್ ಹ್ಮ್
ಮತ್ತು ನಮ್ಮ ಬಾಡಿಗೆ ಯಾರು ಬಿಡಿಸ್ತಾರ್ರಿ?
ಈಗ ನೀವು ಯಾವ ಸರ್ಕಾರ ಬಂದ್ರು ದುಡ್ಯಾಕಟ್ಟು ಒಂದಿಟ್ಟು ಹೆಲ್ಪ್ ಮಾಡ್ರಿ ಅಂತ ಹೇಳ್ತೀರಿ ನೀವು, ಹೌದಿಲ್ರಿ?
ಹಾಂ, ಮತ್ತೆ ರೀ ನಮಗೆ ದುಡಿಯಾಕ ಹೆಲ್ಪ್ ಮಾಡಿಲ್ರಿ.
ಹಾ ಹಾ
ನಮಗಂತೂ ಬೀದಿ ಲೈಸೆನ್ಸ್ ಗೈಸೆನ್ಸ್ ಎಲ್ಲ ಮಾಡ್ಯಾರ್ರಿ.
ಹ್ಮ್
ಆದ್ರೂ ನಮ್ಮ ಗೌರ್ಮೆಂಟ್ಲಿಂತ ನಮ್ಗೆ ಲೈಸೆನ್ಸಿಗೆ ದುಡ್ಡು ಕೊಡ್ಸ್ಯಾರ.
ಹ್ಮ್ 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 ಹ್ಮ್
ತುಂಬುದು ಬಿಡಿಸ್ತಾರನ್ರಿ? ತುಂಬುದು ತುಂಬಬೇಕಾ ನಾವು, ದುಡ್ದು ದುಡಿಯಬೇಕ.
ನಮಗೆ ಬಡವ್ರಿಗೆ ಅಟ್ ಇರಾಕ ನೆಲೆ ಮಾಡಿಕೊಟ್ರೆ ಚಲೋ ಆಕೈತಿ. ಹಾಂ, ಯಾರು ಬೇಕಾದಾರು ಬರಲಿ.
ಆಯ್ತು ಸರ್. ಈಗ ಇನ್ನೇನು ಲೋಕಸಭೆ ಎಲೆಕ್ಷನ್ ಹತ್ರ ಬರ್ತಾ ಇದೆ ಸರ್. ಈಗ ಪಿ ಸಿ ಗದ್ದಿಗೌಡರು ಇಲ್ಲಿ ಎಂ ಪಿ ಆಗಿರುವಂತದ್ದು ಸರ್, ಹೇಗೆ ಸುಧಾರಣೆಗಳು ಮಾಡಿದಾರಾ ಅಥವಾ ನಿಮ್ಮ ಯಾವ ಪಕ್ಷದತ್ತ ನಿಮ್ಮ ಒಲವು ಇರುವಂತದ್ದು?
ಏ ಬಿಜೆಪಿ ಆಗತ್ತೆ ರೀ. ಮೋದಿ ನೋಡಿ ಹೋಗ್ತಾರೆ, ಓಟ್ ಹಾಕ್ತಾರೆ.
ಓಕೆ.
ಅದು ಕ್ಯಾಂಡಿಡೇಟ್ ಚೇಂಜ್ ಆಗ್ಬೇಕು ರೀ. ಮೂರು ಸಲ ಅವರೇ ಆಗ್ಯಾರ.
ಹಾ ಹಾ
ನೆಕ್ಸ್ಟ್ ಯಂಗ್ ಸ್ಟಾರಿಗೆ ಕೊಡ್ಬೇಕು ಅಂದ್ರೆ ಚಲೋ ಆಗತ್ತೆ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಬರೋದು ಬರೋದು ಬಿಜೆಪಿ ಬರ್ತೈತೆ. ಯಂಗ್ ಸ್ಟಾರ್ ಕೊಡ್ಬೇಕು. ಗದ್ದಿಗೌಡ ಬಿಟ್ಟು ಈಗ ಹೊಸ ಹುಡುಗರಿಗೆ ಕೊಡ್ಬೇಕು, ಯಾರ್ಯಾವ್ರಿಗೆ ಕೊಡ್ಬೇಕು.
ಸರ್, ಈಗ ಬಾಗಲಕೋಟೆ ಲೋಕಸಭೆಯಲ್ಲಿ ಈಗ ಕಾಂಗ್ರೆಸ್ ಇಂದ ವೀಣಾ ಕಾಶಪ್ಪನವರ ಹೆಸರು ಕೇಳಿ ಬರುವಂತದ್ದು ಸರ್, ಈಗ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತಕ್ಕಂಥದ್ದು?
ಏನು ಯಾರು ನೋಡಿ ಹೋಗಿದ್ರೆ ಮೋದಿ ನೋಡಿ ಓಟ್ ಹಾಕ್ಬೇಕು ರೀ.
ಓಕೆ ಓಕೆ
ಅವ್ರಲಿಂದ ಜ ಇದಾಗ್ಬೇಕು. ಅವ್ರು ನೋಡಿ ಓಟ್ ಹಾಕೋದು. ಯಾರ ನಿಂತರು ಮೋದಿ ನೋಡಿ ಓಟ್ ಹಾಕೋದು. ಅವ್ರ
ಅಂದ್ರೆ ಇಲ್ಲಿ ಬಿಜೆಪಿಯಿಂದ ಯಾರು ನಿಂತ್ರು ಮೋದಿ ನೋಡೇ ಓಟ್ ಹಾಕ್ತೀರಿ ಅಂತ.
ಓಟ್ ಮೋದಿ ನೋಡಿ ಓಟ್ ಹಾಕೋದು. ಯಾರು ನಿಂತರು ಬಿಜೆಪಿ ಮೋದಿ ನೋಡಿ ಓಟ್ ಹಾಕೋದು, ಬೇಕಾದವ್ರು ನಿಂತ.
Okay sir, thank you. Lok Sabha election ಹತ್ರ ಬರ್ತಾ ಇದೆ, ಈಗ ಇನ್ನೊಂದು ತುಸು ದಿನಗಳಲ್ಲಿ ಲೋಕಸಭೆ ಎಲೆಕ್ಷನ್ ನಡೆಯುತ್ತೆ. ಸೊ ಈಗ ಇಲ್ಲಿ ಪಿ ಸಿ ಗದ್ದಿಗೌಡರು ಇದ್ದಾರೆ. ಸೊ ನಿಮ್ದು ಯಾವ ಪಕ್ಷಕ್ಕೆ ನಿಮ್ಮ ಒಲವು ಇರುವಂತದ್ದು?
ಬಿ ಜೆ ಪಿ ರೀ.
ಬಿಜೆಪಿ.
ಬಿಜೆಪಿ.
ಯಾಕೆ ಸರ್ ಬಿಜೆಪಿಗೆ ಯಾಕೆ ಓಟ್ ಹಾಕ್ಬೇಕು ಅಂತ ಮಾಡಿದ್ರಿ? ಅಂದ್ರೆ ಇಲ್ಲಿ ಕೆಲಸ ಅಭಿವೃದ್ಧಿ ಹೆಂಗೈತಾ ಇಲ್ಲಿ ಅಂತ, ಇಲ್ಲಿ ಅಭಿವೃದ್ಧಿ ಹೇಗಿದೆ ನಿಮ್ಮಲ್ಲಿ? ಬಿಜೆಪಿಯಿಂದ ಅಭಿವೃದ್ಧಿ ಹೇಗೈತೆ ಅಂತ?
ಚಲೋ ಐತ್ರಿ, ಚಲೋ ಐತ್ರಿ.
ಈಗ ಪಿ ಸಿ ಗದ್ದಿಗೌಡರು ಇಲ್ಲಿ ಎಂ ಪಿ ಆಗಿರುವಂತದ್ದು, ಈಗ ಮತ್ತೆ ಪಿ ಸಿ ಗದ್ದಿಗೌಡರು ಬಂದ್ರೆ ಚೆನ್ನಾಗಿರತ್ತಾ, ಅಭಿವೃದ್ಧಿ ಹೆಚ್ಚಾಗತ್ತಾ ಅಂತಕ್ಕಂಥದ್ದು ಬಾಗಲಕೋಟೆಯಲ್ಲಿ?
ಆಗ್ಬೋದು ರೀ.
ಆಗ್ಬೋದು. ಓಕೆ, ನೀವೀಗ ಇದೇ ವ್ಯಾಪಾರ, ಬಜಿ ವ್ಯಾಪಾರ ಮಾಡ್ಕೊಂತ ಇದ್ದೀರಿ ಇಲ್ಲಿ.
ಹಾಂ,
ಸುಮಾರು ಎಷ್ಟು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಿ?
ಹತ್ತು ವರ್ಷ ಆತು ರೀ.
ಎಷ್ಟು ವರ್ಷ?
ಹತ್ತು ವರ್ಷ.
ಹತ್ತು ವರ್ಷ. ಓಕೆ, ಬಿಜೆಪಿಗೆ ನಿಮ್ಮ ಮತ ಅಂತ ಹೇಳ್ತೀರಿ.
ಹಾಂ.
ಎಲೆಕ್ಷನ್ ಬರ್ತಾ ಇದೆ, M P election sir, ಏನ್ ಹೇಳ್ತೀರಿ, ಯಾವ ಪಕ್ಷದ ನಿಮ್ಮ ಒಲವು ಇರುವಂತದ್ದು?
ನಾವು ನಾವು ಬಿ ಜೆ ಪಿನೇ ಸರ್ ಯಾವಾಗಲೂ.
ಬಿಜೆಪಿ.
ಹಾಂ ರೀ.
ಯಾಕೆ ಸರ್, ಅಂದ್ರೆ ಇಲ್ಲಿ ಬಿಜೆಪಿಯಿಂದ ಅಭಿವೃದ್ಧಿ ಆಗಿದೆ ಅಂತ, ಕಾಂಗ್ರೆಸ್ ಇಂದ ಏನು ಅಭಿವೃದ್ಧಿ ಆಗಿಲ್ವಾ ಇಲ್ಲಿ?
ಸೆಂಟ್ರಲ್ ಗೌರ್ಮೆಂಟಲ್ಲಿ ಬಿ ಜೆ ಪಿಯಿಂದ ಡೆವಲಪ್ಮೆಂಟ್ ಸಾಕಷ್ಟಿದೆ.
ಹ್ಮ್ ಹ್ಮ್
ನಾವಿಲ್ಲಿ ಯಾರೇ ನಿಂತರೂ ಬಿ ಜೆ ಪಿಗೆ ಓಟ್ ಹಾಕೋದು, ಮೋದಿಯವ್ರು ನೋಡಿ ಓಟ್ ಹಾಕೋದು ನಾವು.
ಓಕೆ
ಹಾಂ,
ಸರ್, ಇನ್ನು ವೀಣಾ ಕಾಶಪ್ಪನವರು ಕಾಂಗ್ರೆಸ್ ಪಕ್ಷದಿಂದ ಈಗ ಸತತವಾಗಿ ಇಲ್ಲಿ ಕ್ಷೇತ್ರ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಸೊ ಏನ್ ಹೇಳ್ತೀರಿ, ಅವ್ರು ಬಂದ್ರೆ ಅಭಿವೃದ್ಧಿ ಆಗುತ್ತಾ ಇಲ್ವಾ, ಹೇಗೆ ಅಂತ?
ಆಗುತ್ತೆ. ಬಟ್ ನಾವು ನೋಡ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟಲ್ಲಿ.
ಓಕೆ ಓಕೆ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಮೋದಿಯನ್ನ ನೋಡಿ ತಾವು ಮತನ ಚಲಾಯಿಸ್ತೀರಿ ಅಂತ.
ಬಟ್ ಇಲ್ಲಿ ಒಂದೊಂದು. ಹೌದು ಸರ್, ಹೌದು.
ಎಲೆಕ್ಷನ್ ಬರ್ತದೆ, M P election. P C ಗದ್ದಿಗೌಡರು ಇಲ್ಲಿ ಆ, ಸತತವಾಗಿ ಅವರೇ ಆಯ್ಕೆ ಆಗ್ತಿರುವಂತದ್ದು. ಈಗ ಬಿಜೆಪಿಯಿಂದ ಬೇರೆ ಬೇರೆ ಅವ್ರನ್ನ ಚೇಂಜ್ ಮಾಡ್ಬೇಕು ಅಂತ ಹೇಳಿ ಮಾತಾ ಮಾತುಗಳು ಕೇಳಿ ಬರ್ತವೆ ಮತ್ತು ಕಾಂಗ್ರೆಸ್ಸು ಇಲ್ಲಿ ಪ್ರಬಲವಾಗಿ ಬೇರೂರ್ತೈತಿ ಅಂತಕ್ಕಂಥ ಒಂದಿಷ್ಟು ಮಾತುಗಳು ಕೇಳಿ ಬರ್ತವೆ. ಈಗ ಭದ್ರಕೋಟೆಯನ್ನ ಛಿದ್ರ ಮಾಡುವಂತಹ ಕನಸು ಕಾಣ್ತಾ ಇದ್ದಾರೆ, ಯಾಕಂದ್ರೆ ಅವರು ಬಂದಿರುವಂತಹ ಗ್ಯಾರಂಟಿಗಳನ್ನು. ಏನ್ ಹೇಳ್ತೀರಿ ಅಣ್ಣ?
ನಾವು ಹೆಚ್ಚಿನ ಮಾಹಿತಿ ನಮಗೆ B J P main important.
ಹ್ಮ್ ಹ್ಮ್
Congress ಯಾರೇ ಬಂದರೂ ನಮಗೆ ಇದೇ ಇಲ್ಲ.
ಹ್ಮ್ ಹ್ಮ್
ಕಾಂಗ್ರೆಸ್ ಏನಿದೆ I don't like. ನಮ್ಗೆ B J P work important.
Hmm hmm hmm
Work B J ಪಿಲಿಂತ್ರ ಚೆನ್ನಾಗಿ ಆಗುತ್ತೆ.
ಹ್ಮ್ ಹ್ಮ್
ಮುಂದೆ ನಮ್ಗೆ ಏನಾದರೂ ಬಿ ಜೆ ಪಿಲಿಂತ್ರ ಒಳ್ಳೇದಾಗುತ್ತೆ ಅನ್ನೋ ಕಾರಣಕ್ಕೆ ನಮಗೆ ಬಿ ಜೆ ಪಿ ಬೇಕು ಮುಂದೆ.
ಈಗ ಕಾಂಗ್ರೆಸ್ನವರು ಐದು ಗ್ಯಾರಂಟಿ ತಂದವ್ರಲ್ರಿ ಅಣ್ಣ, ಈಗ ಆ ಗ್ಯಾರಂಟಿ ಮುಂದಿಟ್ಕೊಂಡ ಈಗ ಲೋಕಸಭೆ ಗೆಲ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಅವು ಏನಾರ ಇಲ್ಲಿ ಪ್ರಭಾವ ಬೀರ್ತಾವ ಹೆಂಗೆ ಅಂತ?
ಅದು ಪರವಾಗಿ ಬೀಳಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅದು ಏನು ಎದಕ್ಕೆ ಬೆನಿಫಿಟ್ ಇದೆ ಹೇಳಿ?
ಹ್ಮ್
ಈಗೇನು ಐದು ಗ್ಯಾರಂಟಿಯನ್ನು ಕೊಟ್ಟಿದ್ರು, ಅದರಿಂದ ಏನು ಬೆನಿಫಿಟ್ ಇದೆ? ಒಂದು ಬಸ್ ನೋಡಿದರೆ ಫುಲ್ ರಶ್ ಇದೆ, ಎದಕ್ಕಾದ್ರೂ ಒಂದು ರಶ್ ಇದೆ. ಈಗ ನಮ್ಗೆ ಏನಾಗಿದೆ ಅಂದರೆ ಟಿಕೆಟ್ ಕೊಟ್ಟು ಗಂಡು ಮಕ್ಕಳಿಗೆ ಕಿಮ್ಮತ್ತಿಲ್ಲಾರ್ದಂಗೆ ಎಲ್ಲಿಯಾದರೂ ಜಗಳ ಅದು ಅದು ಆಗುತ್ತೆ, ಅದು ಉಪಯೋಗ ಇಲ್ಲ. ನಮಗೆ ಬಸ್ ಗ್ಯಾರಂಟಿ ಬೇಕಾಗಿಲ್ಲ. ಹಾಂ, ನಮ್ಗೆ ಅದು ಈಗ ಫಸ್ಟ್ ಟೈಮ್ ಈಗ ಎಡವಿದ್ದೀವಿ ನಾವು ಕಾಂಗ್ರೆಸ್ ತೊಗೊಂಡು ಬಂದು.
ಹ್ಮ್ ಹ್ಮ್
ಈಗ ನಮ್ಗೆ ಏನಿದೆ, ನೆಕ್ಸ್ಟ್ ಬಿ ಜೆ ಪಿ ಬೇಕು ನಮಗೆ.
ಹ್ಮ್ ಹ್ಮ್
ನಮಗೆ Karnataka ದಲ್ಲಿ B J P important, Congress ಬೇಕಾಗಿಲ್ಲ.
ಹ್ಮ್ ಅಂದ್ರೆ ಈಗ ಅಭಿವೃದ್ಧಿ, ಇಲ್ಲಿ ಅಭಿವೃದ್ಧಿಯನ್ನ ನೋಡ್ತಾ ಹೋದ್ರೆ ಬಿಜೆಪಿನೇ ಮುಖ್ಯ ಅಂತ ಹೇಳ್ತಾರೆ.
ನಮ್ಮ ಬಿ ಜೆ ಪಿ ಮೇನು ಮುಖ್ಯ.
ಈಗ ಸದ್ಯದಲ್ಲೇ ಎಲೆಕ್ಷನ್ ಬರ್ತಾ ಇದೆ, ಎಂ ಪಿ ಎಲೆಕ್ಷನ್.
ಹಾಂ ಸರ್.
ಈಗ ಪಿ ಸಿ ಗದ್ದಿಗೌಡರು ಇಲ್ಲಿ ಆ, ಇದಾಗಿರುವಂತದ್ದು, ಅಂದ್ರೆ ಎಂ ಪಿ ಆಗಿರುವಂತದ್ದು.
ಹಾಂ ಸರ್.
ಈಗ ಮತ್ತೆ ಮತ್ತೆ ಅವರನ್ನೇ ತರಬೇಕು ಅಂತ ಹೇಳಿ ಜನ ಮಾತನಾಡ್ತಾರೆ. ನಂತರ ಒಂದಿಷ್ಟು ಜನ ಅವ್ರು ಬೇರೆದವ್ರು ತರಬೇಕು ಅಂತ ಮಾತಾಡ್ತಿದ್ದಾರೆ. ನಂತರ ಅದು ಬೇಡ, ವೀಣಾ ಕಾಶಪ್ಪನವ್ರು ತಂದ್ರೆ ಇಲ್ಲಿ ಸೂಕ್ತವಾಗತ್ತೆ ಅಂತ ಕಾಂಗ್ರೆಸ್ ಇಂದ ಕೇಳ್ತಕ್ಕಂಥದ್ದು ವಿಷಯ. ಸರ್, ಏನ್ ಹೇಳ್ತೀರಿ ಈ M P election?
Sir, Veena ಕಾಶಪ್ಪನವ್ರು ಬರ್ಬೇಕು ರೀ ಸರ್.
ಹಾ ಹಾ ಯಾಕೆ ಸರ್, ಯಾಕೆ ವೀಣಾ ಕಾಶಪ್ಪನವ್ರನ್ನೇ ಆಯ್ಕೆ ಮಾಡ್ಕೋಬೇಕು ಅಂತ?
ಸರ, ಅವರು ಒಂದು ಸ್ವಲ್ಪ ಕೆಲ್ಸಗಾರ ಅದಾರ ರೀ.
ಹ್ಮ್
ಅವ್ರು ಕಾಂಗ್ರೆಸ್ದಾಗ ಭಾಳ ಓಡ್ಯಾರ ರೀ. ಮಹಿಳಾ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಐತಿ. ಪಿ ಸಿ ಗದ್ದಿಗೌಡರು ಮತ್ತು ಏನು ಕೆಲಸ ಮಾಡಿಲ್ಲ ಸರ್ ಅವರು. ಬಾಗಲಕೋಟೆದಾಗ ಫ್ಯಾಕ್ಟ್ರಿ ಆಗ್ಬೇಕು ಮತ್ತು ಹುಡುಗರಿಗೆ ಒಳ್ಳೇದು ಶಿಕ್ಷಣ ಕೊಡ್ಬೇಕು ಸರ. ಈಗ ಬಡತನದಿಂದ ಭಾಳ ಅದಾರ ಸರ. ಅವ್ರಿಗೆಲ್ಲ ರೀತಿಲಿಂದ ಅವ್ರದ್ದು ಒಂದು ಏನರ ಅವ್ರಿಗೆ ಅನುಕೂಲ ಮಾಡ್ಬೇಕು. ಒಳ್ಳೆಯ ಹುದ್ದೆ ಆಗಲಿ, ಒಳ್ಳೆಯ ಶಿಕ್ಷಣ ಆಗಲಿ, ಹೊಸ ಹೊಸ ಫ್ಯಾಕ್ಟ್ರಿ ಮಾಡ್ಬೇಕು ಸರ. ನಮ್ಮ ಅಭಿಪ್ರಾಯ ಇಷ್ಟೇ ಐತಿ.
ಸರ್, ಈಗ ಇನ್ನು ಮೋದಿ ನೋಡಿ ವೋಟ್ ಹಾಕ್ತೀವಿ ಅಂತ ಹೇಳಿ ಕೆಲವಿಷ್ಟು ಜನ ಮಾತನಾಡ್ತಾರೆ. ಅಂದ್ರೆ ಇಲ್ಲಿ ಮೋದಿ ಅವರು ಬಂದು ಇಲ್ಲಿ ಆಡಳಿತ ಮಾಡೋದಿಲ್ಲ, ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥವ್ರೆ ಇಲ್ಲಿ ಆಡಳಿತ ಮಾಡ್ಬೇಕಾಗತ್ತೆ, ಸುಧಾರಣೆಗಳು ಮಾಡ್ಬೇಕಾಗತ್ತೆ. ಸೊ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳ್ತೀವಿ ಸರ್? ಈಗ ರಾಹುಲ್ ಗಾಂಧಿ ಅವರಿದ್ದಾರೆ, ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರಿದ್ದಾರೆ, ನಂತರ ಖರ್ಗೆ ಅವರ ಹೆಸರು ಕೇಳಿ ಬಂತಿದ್ದು. ನೀವು ನಿಮ್ಮ ಅನಿಸಿಕೆ ಏನು?
ಹಾಂ ಸರ್. ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಆಗ್ಬೇಕು ರೀ ಸರ್. ಹಾಂ ಸರ್.
ಅಂದ್ರೆ ಅವ್ರು ಬಂದ್ರೆ ಅಭಿವೃದ್ಧಿ ಸಾಧ್ಯ ಆಗತ್ತೆ ಅಂತ ಹೇಳ್ತೀರಾ?
ಅಭಿವೃದ್ಧಿ ಸಾಧಕತ್ರಿ ಮತ್ತು ಎಲ್ಲ ಜನತೆಗೆ ಒಂದು ಜಾತಿ ಭೇದ ಇಲ್ಲಾರ್ದಂಗೆ ನೋಡ್ತಾರೆ ಸರ.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಒಂದು ಒಳ್ಳೆ ರೀತಿ ಆದ ಗ್ಯಾರಂಟಿ ಆಗಲಿ, ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸ್ತಾರೆ ಸರ್ ಅವ್ರು.
ಸರ್, ಇನ್ನು ಗ್ಯಾರಂಟಿ ಯೋಜನೆಗಳನ್ನ ತಂದಿದಾರಲ್ಲ, ಇವು ಈ ಸರಿ ಪ್ರಭಾವ ಬೀರ್ತಾವ ಹೇಗೆ ಅಂತ ಸರ್ ಕಾಂಗ್ರೆಸ್ಗೆ?
ಸರ, ಪ್ರಭಾವ ಬೀರ್ತಾರೆ ಸರ್.
ಹ್ಮ್ ಹ್ಮ್
ಇವು ಐದು ಗ್ಯಾರಂಟಿಲಿಂದ Karnataka ದಾಗ ಎಲ್ಲ ರೀತಿಲಿಂದ ಒಳ್ಳೇದೈತೆ ಸರ. ಇನ್ನು ಮುಂದೆ ಬರೋ ಚುನಾವಣೆ ಒಳಗೆ ಎಲ್ಲ ರೀತಿಲಿಂದ ಪ್ರಭಾವ ಬೀಳ್ತವೆ ಸರ್.
ಈಗ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಜಿದ್ದಾಜಿದ್ದಿ ಕಣವಾಗಿ, ಯಾಕಂದ್ರೆ ಇಲ್ಲಿ ಮೊದಲ ಬಿಜೆಪಿ ಭದ್ರಕೋಟೆ ಆಗಿತ್ತು ಬಾಗಲಕೋಟೆ ಅಂತ ಹೇಳ್ತಾರೆ. ಆದ್ರೆ ಈಗ ಕಾಂಗ್ರೆಸ್ ಅದನ್ನ ಮುರಿತೈತಿ ಅನ್ನೋ ಮಾತುಗಳು ಕೇಳಿ ಬಂದವು. ಯಾಕಂತಂದ್ರ ವೀಣಾ ಕಾಶಪ್ಪನವರು ಇಲ್ಲಿ ಈ ಭಾಗದಾಗ ಹೆಚ್ಚು ಅಡ್ಡಾಡತ್ತಾರ, ನಂತರ ಗ್ಯಾರಂಟಿ ಯೋಜನೆಗಳು ತಂದಿದ್ದಾರೆ, ಇದರಿಂದ ಅನೇಕ ಜನಕ್ಕೆ ಉಪಯೋಗ ಅಂತ ಹೇಳ್ತಾರೆ. ನಿಮ್ಗೆ ಏನ್ ಅನ್ಸುತ್ತೆ ಈಗ?
ಯಾರು ಅಡ್ಡಾಡಿದ್ರೆ ಅದಕ್ಕೆ ಏನು ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್
ಮೊದಲಿಂದ ಏನಿದಾರಲ್ಲ ನಮ್ಮ ಏನು ಅವ್ರದ್ದು ಹೆಸರು ಗದ್ದೆಗೌಡರು ಇದಾರಲ್ಲ, ಅವರೇ ಆರಿಸಿ ಬರೋದು ಇಲ್ಲಿ ಬಾಗಲಕೋಟೆಗೆ.
ಹ್ಮ್ ಪಿ ಸಿ ಗದ್ದಿಗೌಡ್ರಿದ್ದಾರೆ. ಹ್ಮ್ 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 ಹ್ಮ್
ಅವ್ರು ತುಂಬ ಹಲವಾರು ಎಲ್ಲ ಕೆಲಸವನ್ನು ಮಾಡಿದ್ದಾರೆ, ಅದಕ್ಕೆ ಅವರೇ ಮಾಡ್ತಾರೆ ಅಂತ ಹೇಳಿ.
ಹ್ಮ್ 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 ಈಗ ಕೇಂದ್ರದೊಳಗೆ ನರೇಂದ್ರ ಮೋದಿ ಮತ್ತು ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿಗಳಾಗಬೇಕು, ಅದರಲ್ಲಿ ಯಾರು ಆಗ್ಬೇಕು ಅಂತಕ್ಕಂಥದ್ದು ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಪ ಯಾರು ಚಲೋ ಕೆಲಸ ಮಾಡ್ತಾ ಇದ್ದಾರೆ, ಆರೋಗ್ಯ ಏನು ಮಾಡ್ತಾ ಇದ್ದಾರೆ, ಬೆಳಗನ ಏನಿದೆ ಅಲ್ಲ, ಅವರು ಬಂದರೆ ಚೆನ್ನಾಗಿ ಅಂತ.
ಹ್ಮ್ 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 ಓಕೆ
ಈಗ ಮೂರು ಸ ಈಗ ಮೂರನೇ ಸತ ಇದು ನರೇಂದ್ರ ಮೋದಿ ಆಗೋದು ಇದು ಮೂರನೇ ಸತ, ಎರಡು ಸತ ಆಗಿದ್ದಾರೆ.
ಹ್ಮ್ ಹ್ಮ್ ಆದ್ರೆ ಮೂರನೇ ಸತಿ. ಹ್ಮ್
ಇದು ಚಲೋ ಅನ್ನೋ ಇದು ಮಾಡಿದ್ದಾರೆ ಕೆಲಸ.
ಹ್ಮ್ ಓಕೆ
ನಿಮ್ಮದು ಎಲ್ಲ ಹಲವಾರು ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾವು ಒಂದು ಎರಡು ಅಂತ ಹೇಳಿ ನಾವು ಹೇಳಲಿಕ್ಕೆ ಬರುವುದಿಲ್ಲ, ಅದು ಮಾಡಿದ್ದಾರೆ.
ಹ್ಮ್
ಅದಕ್ಕೆ ನರೇಂದ್ರ ಮೋದಿ ನಮ್ಗೆ ಇದರಿಂದ ನಮ್ಗೆ ಭಾಳ ಇಷ್ಟ.
ಓಕೆ. ಈಗ ರೀ ಎರಡ್ ಸಾವಿರ ರೂಪಾಯಿ ಬರಾಕತ್ತಾವ ಸರ್ಕಾರದಾಗಿದ್ದ, ತಗೊಳಕತ್ತೀರಿ?
ಹಾಂ, ಬರತ್ತಾವಲ್ಲ. ಹಾಂ, ತೊಗೊಳ.
ಈಗ ಬಸ್ ಫ್ರೀ ಮಾಡತ್ತಾರಲ್ರಿ, ಎಲ್ಲ ಅಡ್ಡಾಡಿ ಅಡ್ಡಾಡಿ ಬಂದಿರಿ ಈಗ?
ಅಡ್ಡಾಡಿ ಬಂದಿಲ್ಲಪ್ಪ ನಾವು.
ಹ್ಮ್ ವ್ಯಾಪಾರ
ನಮ್ಗೆ ಬಸ್ಸಿನವ್ರು ಬೈದಾರ, ನಾವು ವ್ಯಾಪಾರ ಮಾಡೋರು ದುಡ್ಕೊಂಡ್ ತಿನ್ನೋರು ಎಲ್ಲಿ ಅಡ್ಡಾಡಕ್ಕೆ?
ಈಗ ರೀ ಇಲ್ಲಿ ಗದ್ದಿಗೌಡ್ರು ಬಿಜೆಪಿಯಿಂದ ಅದಾರ, ನಂತರ ಈಗ ಆಲ್ರೆಡಿ ಅದಾರ ಅವರು.
ಹಾಂ ಹಾಂ.
ಈಗ ವೀಣಾ ಕಾಶಪ್ಪನವರು ಕಾಂಗ್ರೆಸ್ ಇಂದ ಬರ್ಬೇಕಂತಾರ. ಈಗ ಏನಂತೀರಿ ನೀವು, ಯಾರು ಬರ್ಬೇಕಂತೀರಿ?
ಯಪ್ಪ, ಯಾರು ಬಂದವರು ನಾವು ಅದ್ರವ್ರು ಗೊತ್ತಾಗೋದಿಲ್ಲ ನಮ್ಗೆ.
ಹ್ಮ್ ಹ್ಮ್
ಹೌದಿಲ್ಲ, ಯಾರು ಬರ್ತಾರೆ ಬರಲಿ, ದೇವ್ರು ಅವ್ರವ್ರ ಹಣೆಬರ.
ಹ್ಮ್ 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 ಹ್ಮ್
ಅವ್ರ ನಶೀಬ್ದಾಗ ಏನು ಇತ್ತಂದ್ರೆ ಬಂದೇ ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಹೌದಿಲ್ಲ, ಅವ್ರ ನಶೀಬ. ನಾನು ಒಬ್ಬಾಕಿಲಿಂದ ಏನಿಲ್ಲ, ಎಲ್ಲರೂ ಜನರು ಕೂಡಿದ್ರನ ಗೊತ್ತಾಕತಿ.
ಹೌದು. ಈಗ ನರೇಂದ್ರ ಮೋದಿ ಅವ್ರು ಅದಾರ ಅವ ಮ್ಯಾಗ ಪ್ರಧಾನ ಮಂತ್ರಿ, ಆ ಮತ್ತ ರಾಹುಲ್ ಗಾಂಧಿ ಅಂತೇಳಿ ಅವರು ಬರ್ಬೇಕಂತಾರ.
ಹ್ಞೂ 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 ರೀ.
ಈ ನಿಮ್ಮ ನರೇಂದ್ರ ಮೋದಿ ಅವ್ರ ಬಗ್ಗೆ ಗೊತ್ತೈತ ನಿಮಗಿಲ್ಲ?
ಯಪ್ಪ, ನಮ್ದು ಅವೆಲ್ಲ ವಿಚಾರ ನನ್ಗೇನು ಗೊತ್ತು ಹೇಳು. ಬಂದ್ರೆ ಸಾಕು, ಅವರು ಯಾರ್ಯಾರು ಬರ್ತಾರೆ ಅವ್ರವ್ರು ಬಂದ್ರೆ ಸಾಕು.
ನರೇಂದ್ರ ಮೋದಿ ಅವರು ಬಿಜೆಪಿಯಿಂದ ಅವ್ರು ಪ್ರಧಾನಿ ಆಗಬೇಕು ಅಂತ ಹೇಳಿ ಒಂದ್ ಮಂದಿ ಕೇಳತ್ತಾರ, ಒಂದ್ ಮಂದಿ ರಾಹುಲ್ ಗಾಂಧಿ ಆಗ್ಬೇಕಂತಾರ. ಇಲ್ಲಿ ನಮ್ಮ ಲೋಕಸಭೆ ಬಾಗಲಕೋಟೆ ಲೋಕಸಭೆ ಒಳಗ್ ಬರ್ಬೇಕಂದ್ರ ಗದ್ದಿಗೌಡ್ರ ಅದಾರ, ನಿಮ್ಗೆ ಗೊತ್ತೈತಿ. ನಂತರ ಈ ಕಾಂಗ್ರೆಸ್ ಇಂದ ವೀಣಾ ಕಾಶಪ್ಪನವರು, ನಂತರ ಬೇರೆ ಬೇರೆದವ್ರ ಹೆಸರು ಕೇಳಿ ಬರಕತ್ತಾವು. ಈಗ ನಿಮಗೆ ನಿಮ್ಮ ಭಾಗಕ್ಕ ಯಾರು ಬಂದ್ರ ಸೂಕ್ತ ಆಗತ್ತಂತ ನೀವ್ ಅಂತೀರಿ ಅಂತ?
ನಮ್ಮ ಭಾಗಕ್ಕೆ ಐತಿ ನೋಡಿ, ಬಿಜೆ ಬಿಜೆಪಿನೇ ಬಂದ್ರೆ ಚಲೋ ಆಗತ್ತೆ.
ಹ್ಮ್ ಹ್ಮ್ ಅಂದ್ರೆ ಬಿಜೆಪಿಯಿಂದ ಅಭಿವೃದ್ಧಿ ಮಾಡ್ಯಾರ ಬಾಗಲಕೋಟೆಗ?
ಮಾಡ್ಲಿ ಮಾಡ್ದ ಇರ್ಲಿ, ನಾ ಮೋದಿ ಕೆಲಸ ಭಾಳ ಆಗ್ಯಾವ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ದವ್ರು ಏನೂ ಆಗಿಲ್ಲ. ಬರೀ ಅವ್ರು ಜೀರೋ ಮಾಡಿ ಜೀರೋ ಮಾಡಿ ಎಲ್ಲರಿಗೂ ಜೀರೋನ ಮಾಡಿಬಿಟ್ರಿ ಅವ್ರು.
ಹ್ಮ್ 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 ಈಗ ಐದ್ ಗ್ಯಾರಂಟಿ ತಗೊಂಬಂದಾರಲ್ರಿ, ಮತ್ತ ಅವು ಏನಾರ ಇದಾಕವಣ ಅಂತ?
ಬರೀ ಯಾರಿಗೆ ಲಾಭ ಐತ್ರಿ ಅದು? ಯಾರಿಗೆ ಲಾಭ ಐತಿ ಅದು?
ಹಾ ಹಾ ಹಾ
ಯಾರಿಗೆ ಲಾಭ ಇಲ್ಲ. ಬರೀ ಐತಿ ನೋಡಿ ಹೆಣ್ಮಕ್ಳಿಗೆ ಲಾಭ ಐತಿ.
ಹಾ
ಹೆಣ್ಮಕ್ಳಿಗೆ ಐತಿ ನೋಡಿ ಎರಡು ಎರಡು ನೂರು ರೂಪಾಯಿ ಹಾಕ್ತಾನ.
ಹಾ ಹಾ
ಅವ್ರ ಗಂಡನ ಜೋಡಿ ಜಗಳ ತೆಗೆದು ತವ್ರ ಮನೆಗೆ ಓಡಿ ಹೋಕ್ಕಾರ. ಗಂಡನ ಕಡೆ ಐತಿ ನೋಡಿ ತವ್ರ ಮನೆಗೆ ಹೋಗಿ ಕರ್ಯಾಕ ಹೋದ್ರ ಐತಿ ನೋಡಿ, ಗಂಡನ ಐತಿ ನೋಡಿ ದಬ ದಬ ಹಾಕಿ ಹೊಡೆದ್ ಕಳಿಸ್ತಾರ ಅವ್ರು.
ಹಾ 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 ಅವೇನ್ ಗ್ಯಾರಂಟಿ ಏನ್ ಉಪಯೋಗ ಇಲ್ಲ ಅಂದಂಗ ಆತ್ರಿ ನಿಮ್ ಪ್ರಕಾರ?
ಗ್ಯಾರಂಟಿ ಏನು ಉಪಯೋಗ ಇಲ್ರಿ ಅವು.
ಹಾ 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 ಈಗ ನರೇಂದ್ರ ಮೋದಿ ಮತ್ತ ಇನ್ನೊಬ್ರು ಇವ್ರು ರಾಹುಲ್ ಗಾಂಧಿ ಅದಾರ್ರಿ. ಈಗ ನೀವು ಆಗಲೇ ಹೇಳಿದ್ರಿ.
ರಾಹುಲ್ ಗಾಂಧಿನೇ ಏನು ಉಪಯೋಗ ಇಲ್ರಿ ಅವ.
ಹಾ ಹಾ ಹಾ
ಸುಮ್ಮ ಐತಿ ನೋಡಿ ಮೋದಿ ಬಂದ್ರ ಚಲೋ ಸರ್ಕಾರ ಆಕೈತಿ.
ಈಗ ಯಾರಿಗ್ ಓಟ್ ಹಾಕ್ತೀರಿ ನೀವು ಅಂತ?
ಏ ಸದ್ಯಕ್ಕಂತೂ ಟ್ರೆಂಡ್ ಮೋದಿದೈತಿ, ಮೋದಿನ ಮಾಡೋದು.
ಹಾ ಹಾ ಮೋದಿನ ಮಾಡೋದು. ಇಲ್ಲಿ ಗದ್ದಿಗೌಡ್ರು ಅದಾರಲ್ರಿ, ಮತ್ತೆ ಬಿಜೆಪಿಯಿಂದ ಅವ್ರ ಈಗ ಇಲ್ಲಿ ಕೆಲಸ ಮಾಡ್ಯಾರೋ ಇಲ್ಲೋ ಅವ್ರು, ಮತ್ತೆ ಹೆಂಗಂತ?
ಏ ಕೆಲಸ ಅಂತರೂ ಹೇಳ್ಕೊಳ್ಳೋ ಮಟ್ಟಕ್ಕೆ ಆಗಿಲ್ಲ, ಗದ್ದಿಗೌಡ್ರು ಆಗ್ಬೇಕಾಗಿತ್ತು, ಆಗಿಲ್ಲ.
ಹಾ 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 ಹ್ಮ್ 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 ಈಗ ಮತ್ತೆ ಕಾಂಗ್ರೆಸ್ದವ್ರು ಬಂದ್ರೆ ಕೆಲಸ ಮಾಡಂಗಿಲ್ಲ ಅಂತೀರೋ ಹೆಂಗ ನೀವು ಅಂತ?
ಮುಂದಿನ ದಿನದೊಳಗೆ ನೋಡೋಣ. ಅದು ನೋಡ್ರಿ, ಕಾಂಗ್ರೆಸ್ಸು ಬಿ ಜೆ ಪಿ ಅಂತಲ್ಲ, ಈಗ ಯಾರು ಪ್ರಧಾನಮಂತ್ರಿ ಇರ್ತಾರ ಅವರು ಹೆಚ್ಚಾನೆಚ್ಚು ಈ ದೇಶದ ಬಗ್ಗೆ, ಜನಗಳ ಬಗ್ಗೆ, ಈಗ ಯಾವುದೋ ಒಂದು ವಿಷಯ ಇದ್ರೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಒಂದು ಲೆಕ್ಕಕ್ಕೆ ಮೋದಿ ಸರ್ಕಾರದಿಂದ ಅನುಕೂಲ ಆಗೈತಿ.
ಹ್ಮ್ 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 ಹಾ ಹಾ ಓಕೆ ಹ್ಮ್ ಹ್ಮ್
ಆ ಅನುಕೂಲತೆ ನೋಡಿದ್ರೆ ಬೀದಿ ಬದಿ ವ್ಯಾಪಾರಸ್ಥರೆಲ್ಲರೂ ಈ ಸತ್ಯ ಬೀದಿ ಬ- ಮೋದಿಗೆ ಓಟ್ ಹಾಕ್ತಾರೆ.
ಓಕೆ
ಈಗ ಬ್ಯಾಂಕ್ಲಿಂದ ಸಾಲ ಕೊಡಿಸ್ತಾರ, ಕೆಲವೊಬ್ಬರಿಗೆ ಅನುಕೂಲ ಐತೆ ಅದು.
ಹ್ಮ್ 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 ಹ್ಮ್.
ಈಗ ಮೋದಿ ಸರ್ಕಾರ ಬಂದ್ರೆ ಐತಿ ಭಾಳ ಚಲೋ ಆಕೈತಿ.
ಈಗ ನೀವು ಒಂದಿಷ್ಟು ಅನುಕೂಲ ಏನಾರ ತಗೊಂಡ್ರಿಲ್ಲ ಮತ್ತೆ?
ತಗೊಂಡೇವ್ರಿ, ಆದ್ರೆ ಇತ್ತು ಇನ್ನಷ್ಟನ ಅನುಕೂಲ ಆಕೈತಿ ಬಂತಂದ್ರ.
ಹಾ ಹಾ ಹಾ.
ಏನ್ರಿ
ಮತ್ತೆ ಇಲ್ಲಿ ಶಾಸಕರು ಇದ್ರಲ್ಲ ಮೊದಲ ಚರಂತಿ ಮಠ್ರ ಅವರು.
ಚರಂತಿ ಮಠ ಅವರು ಮಾಡ್ಯಾರ್ರಿ, ಆದ್ರೆ ಇತ್ ನೋಡು ಮಾಡ್ಯಾರ ಅವ್ರು ಕೆಲಸ ಮಾಡಿಲ್ಲ.
ಹಾ ಹಾ.
ಅಭಿವೃದ್ಧಿನ ಮೊದಲಿಂದ ಅವ್ರಲಿಂದ ಆಗಿದ್ದ ಅಭಿವೃದ್ಧಿ ಬಾಗಲಕೋಟೆ.
ಹ್ಮ್ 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 ಹ್ಮ್.
ಈ ಬಿಜೆಪಿ ಕಾಂಗ್ರೆಸ್ ಸರ್ಕಾರ ಬಂದಿತ್ತು ಅಲ್ಲಿಗೆ ಪೆಂಡಿಂಗ್ ನಿಂತು ಬಿಟ್ಟೈತಿ ಅದು.
ಓಹೋ. ಈಗ ಅಭಿವೃದ್ಧಿ ಏನಿಲ್ಲ ಅಂದಂಗಾತ ಈಗ ಬಾಗಲಕೋಟೆ ಹಂಗಾರೆ.
ಇಲ್ಲ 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 ಏನಿಲ್ಲ. ಬರೀ ನಾ ಮುಂದೆ ನೀ ಮುಂದೆ ಬರೀ ಕುರ್ಚಕ್ಕೆ ಬಡಿದಾಡ್ಲಿಕ್ಕೆ ಕರೆ ಅವ್ರೇನು ಯಾವ ಕೆಲಸ ಆಗೋಲ್ಲ. ಬರೀ ಏನಿತ್ತು ಫ್ರೀ ಫ್ರೀ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಗ್ಯಾರಂಟಿ ಒಳಗೆ ಹೊಂಟಾರ ಅವ್ರು.
ಹಾ. ಓಹೋ.
ಇದನ್ನ ಗ್ಯಾರಂಟಿ ಬಿಟ್ಟು ಮತ್ತೊಂದು ಏನೂ ತೆಗದಿಲ್ಲ ಅವ್ರು.
ಅಭಿವೃದ್ಧಿ ಅಭಿವೃದ್ಧಿ ಇಲ್ಲ ಅಂದಂಗಾತ ಹಂಗಾರೆ ಹಂಗಾರೆ.
ಇಲ್ಲ ಇಲ್ಲ, ಬರೀ ಗ್ಯಾರಂಟಿ ಅಭಿವೃದ್ಧಿ ಐತಿ ನೋಡು.
ಈಗ ಇಲ್ಲಿ ಗದ್ದಿಗೌಡರು ಇವರು ಸುಮಾರು ವರ್ಷಗಳಿಂದ ಅಂದ್ರೆ ಸುಮಾರು ಪೀಳಿಗೆಗಳಿಂದ ಅವರೇ ಇದ್ದಾರೆ.
ಹೌದು, ಅವರೇ.
ಅಭಿವೃದ್ಧಿ ಶೂನ್ಯ ಅಂತ ಇಲ್ಲಿ ಜನ ಮಾತಾಡ್ಕೊಳ್ತಾ ಇರುವಂತದ್ದು. ಆದ್ರೆ ನರೇಂದ್ರ ಮೋದಿ ನೋಡಿ ನಾವು ಮತ್ತೆ ಅವ್ರಿಗೆ ವೋಟ್ ಹಾಕ್ತೀವಿ ಅಂತ ಇಲ್ಲಿ ಸ್ಥಳೀಯರು ಹೇಳ್ತಿರುವಂತದ್ದು ಸರ್, ಏನ್ ಹೇಳ್ತೀರಿ ಅದು?
ಏ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಯಾರಲ್ರಿ, ರಗಡ್ ಮಾಡ್ಯಾರ.
ಹ್ಮ್ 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 ಹ್ಮ್
ಆರೇನಕ ರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿರ್ತಾರೆ, ಈ ತಾಲೂಕಾ ಮಟ್ಟದಲ್ಲಿ ಅವ್ರ ಎಮ್ ಎಲ್ ಎಗಳು ಮಾಡ್ತಿರ್ತಾರೆ, ರಾಷ್ಟ್ರ ಮಟ್ಟದಲ್ಲಿ ರಗಡ್ ಕಾರ್ಯಗಳು ಮಾಡಿದಾರೆ.
ಹ್ಮ್ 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 ಓಕೆ ಓಕೆ
ಈ ನಾ ಚತುರ್ವೇದಿ ಆಮೇಲೆ ರೈಲ್ವೇದು ಮತ್ತು ಎಲ್ಲರಿಗೂ ಈಗೇನು ಕಾರ್ಮಿಕರಿಗೆ ಏನು ಕೊಡ್ಬೇಕಾಗಿದ್ದೆಲ್ಲ ಕಾರ್ಯಗಳು ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ ಕೊಟ್ಟಾರ, ರಗಡ್ ಕೊಟ್ಟಾರ.
ಹ್ಮ್ ಚತುಷ್ಪಥ ರಸ್ತೆ ಇದೆಯಲ್ಲ. ಹ್ಮ್ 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 ಓಕೆ ಓಕೆ ಇನ್ನು ಅನ್ ಹ್ಮ್ ಹ್ಮ್ ಹ್ಮ್
ಎಲ್ಲ ಸಂಘ ಸಂಸ್ಥೆಗಳಿಗೆ ದುಡ್ಡು ಕೊಟ್ಟಿರ್ತಾರೆ, ಅವ್ರ ಕಾರ್ಯಗಳಿಗೆ ಏನು ಎಂ ಪಿ ಫಂಡ್ ಅವರು ಕೊಟ್ಟಿರ್ತಾರೆ, ಎಲ್ಲರಿಗೂ ಕೊಟ್ಟಿರ್ತಾರೆ, ಎಲ್ಲರಿಗೂ ಸಮಸ್ತ ಕೊಟ್ಟಿರ್ತಾರೆ, ಕೊಟ್ಟಾರ.
ಹ್ಮ್ ಹ್ಮ್ ಓಕೆ
ನನಗೆ ನಮ್ಮ ತಿಳುವಳಿಕೆ ಪ್ರಕಾರ, ನನ್ನ ತಿಳುವಳಿಕೆ ಪ್ರಕಾರ ಎಲ್ಲರಿಗೂ ಕೊಟ್ಟಾರ.
ಹ್ಮ್ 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 ಹ್ಮ್
ಎಲ್ಲ ಸಮಾಜ ಇಡೀ ನಮ್ಮ ಎಟ್ಟು ಎಂಟು ಮತಕ್ಷೇತ್ರ ಬರ್ತದೆ, ಎಂಟು ಮತಕ್ಷೇತ್ರ ಕೊಟ್ಟಾರ ಅವ್ರ ಅವ್ರಿಗೆ ಕಾರ್ಯಗಳು.
ಹ್ಮ್ ಸರ್ ಈಗ ಸರ್ ಸರ್ ಇನ್ನೊಂದು ಏನಂತಂದ್ರೆ ಈಗ ವೀಣಾ ಕಾಶಪ್ಪನವರು ಹೆಚ್ಚು ಕೆಲಸ ಮಾಡ್ತಾರೆ, ಈ ಸಾರಿ ಅವರೇ ಬರಬೇಕು ಅಂತ ಕೆಲವಿಷ್ಟು ಕೇಳಿ ಬರುವಂತದ್ದು ಸರ್. ಅದಕ್ಕೆ ವೀಣಾ ಕಾಶಪ್ಪನವ್ರ ಬಗ್ಗೆ ತಾವು ಅಭಿಪ್ರಾಯ ಏನು ಅಂತ?
ಏನೋ ಕಾಶಪ್ಪನ ಹೊಸ ಹೊಸದಾಗಿ ಇನ್ನು ಇನ್ನು ಹೆಂಗೆ ಗೊತ್ತಾಗ್ಬೇಕು, ಕೆಲಸ ಮಾಡಿದ್ರೆ ಗೊತ್ತಾಗೋದಿಲ್ಲ.
ಹ್ಮ್ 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 ಹೌದು ಹೌದು.
ಕಾರ್ಯಕರ್ತರಾಗಿ ಜಿಲ್ಲಾ ಅವರು ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಅಷ್ಟು ಅಷ್ಟು ಕಷ್ಟ ಅದ.
ಹ್ಮ್ ಹ್ಮ್ ಅಧ್ಯಕ್ಷರಾಗಿದ್ರು. ಹ್ಮ್
ಅದು ಇನ್ನು ಮುಂದೆ ಮಾಡ್ತಾರೆ ಅನ್ನೋದು ಏನು ಗ್ಯಾರಂಟಿ ಇರ್ತದೆ ಕಾಂಗ್ರೆಸ್ ಅವರು?
ಹ್ಮ್ ಹ್ಮ್ ಓಕೆ ಸರ್, ಈಗ ಗ್ಯಾರಂಟಿ ಯೋಜನೆಗಳು ಏನು ತಂದಿದಾರಲ್ಲ, ಅವು ಈ ಸರಿ ಲೋಕಸಭೆ ಎಲೆಕ್ಷನ್ ಅಲ್ಲಿ ಏನೋ ಪರಿಣಾಮ ಏನಾದ್ರು ಬೀಳುತ್ತಾ ಅಂತ?
ಏನು ಬೀರಂಗಿಲ್ಲ ಸರ್, ಏನು ಬೀರಂಗಿಲ್ಲ, ಯಾವ ಬೀರಂಗಿಲ್ಲ.
ಹಾ ಹಾ ಓಕೆ ಓಕೆ ಹ್ಮ್ ಹ್ಮ್
ಎಲ್ಲರಿಗೂ ತ್ರಾಸಾಗೈತಿ. ಇಲ್ಲಿ ಬಸ್ನ್ಯಾಗ ಬರ್ರಿ ನೀವು ತೋರಿಸ್ತೀನಿ, ಬಸ್ನ್ಯಾಗ ಕಂಡಕ್ಟ್ರ್ ಹೊಡೆದು ಹೊಡೆದಾಡ್ದು, ಹೆಣ್ಮಕ್ಳು ಹೊಡೆದಾಡ್ದು, ಬರೇ ಇವೇ ಅದಾವ.
ಹ್ಮ್ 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 ಹ್ಮ್
ಬರೀ ಆನ್ಲೈನ್ದಾಗ ನನಗೆ ನೆಟ್ ಇಲ್ಲ.
ಹಾ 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 ಓಕೆ ಓಕೆ ಅಂದ್ರೆ ಈಗ ಅಭಿವೃದ್ಧಿ ವಿಷಯಕ್ಕೆ ಬಂದ್ರೆ ಯಾವ ಪಕ್ಷ ಅಂತ ಹೇಳ್ತೀರಿ ಸರ್ ಕೊನೆಯದಾಗಿ?
ಇವ ಅಭಿವೃದ್ಧಿ ಪಕ್ಷ ಅಂತಂದ್ರೆ ನಮ್ಮ ರಾಷ್ಟ್ರದ ನೋಡಿದ್ರಪ್ಪ ಅಂತಂದ್ರೆ B J P.
ಹಾ Okay sir. ಅಣ್ಣ, ಈಗ ಬಾಗಲಕೋಟೆಯಲ್ಲಿ ಗದ್ದಿಗೌಡರು ಬಿಜೆಪಿಯಿಂದ ಶಾಸ ಇದ್ದಾರೆ, ಈಗ ಲೋಕಸಭಾ ಸದಸ್ಯರಿದ್ದಾರೆ ಇಲ್ಲಿ. ಈಗ ಅಭಿವೃದ್ಧಿ ಕಾರ್ಯಗಳು ಅವರು ಹೇಗಿದಾವೆ, ನಂತರ ಈ ವೀಣಾ ಕಾಶಪ್ಪನವರು ಇಲ್ಲಿ ಎಂ ಪಿ ಆಗಿ ಬರಬೇಕು ಅಂತ ಹೇಳಿ ಈಗ ತುತ್ತು ತುದಿಕಾಲಿನಲ್ಲಿ ನಿಂತಿದ್ದಾರೆ. ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ನಿಮ್ಗೆ ಅಭಿಪ್ರಾಯ?
ಕಾಂಗ್ರೆಸ್ ಪಕ್ಷ ಬರ್ತರಿ.
ಹ್ಮ್ ಹ್ಮ್
ಕಾಂಗ್ರೆಸ್ ಪಕ್ಷ ಬಂದ್ರನ ಎಲ್ಲರಿಗೆ ಅನುಕೂಲ ಆಗೋದು.
ಹ್ಮ್ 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 ಅಂದ್ರೆ ಕಾಂಗ್ರೆಸ್ ಪಕ್ಷ ಏನ್ ಅಭಿವೃದ್ಧಿ ಮಾಡಿದೆ ಅಂತ ಬಾಗಲಕೋಟೆಯಲ್ಲಿ?
ಏನ್ರಿ ಭಾಳ ಸೌಲಭ್ಯ ಮಾಡೈತ್ರಿ ಕಾಂಗ್ರೆಸ್ ಪಕ್ಷ.
ಹ್ಮ್ ಹ್ಮ್ ಹ್ಮ್
ಅಕ್ಕಿ ಕೊಟ್ಟೈತಿ, ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟೈತಿ, ಹೆಣ್ಮಕ್ಳಿಗೆ ಅಡ್ಡಾಡಕ ಮಾಡಾಕ ಎಲ್ಲ ಅನುಕೂಲ ಮಾಡಿಕೊಟ್ಟೈತಿ, ಎಲ್ಲ ಫ್ರೀ ಮಾಡಿಕೊಟ್ಟೈತಿ.
ಹ್ಮ್ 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 ಹ್ಮ್
ಏನ್ರಿ ಕಾಂಗ್ರೆಸ್ ಪಕ್ಷ ಉಣ್ಣಾಕ ಅನ್ನನೂ ಕೊಟ್ಟೈತಿ, ಅಡ್ಡಾಡಕ ಬಸ್ನು ಕೊಟ್ಟೈತಿ.
ಹ್ಮ್ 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 ಹಾ ಹ್ಮ್ ಈಗ ಅಭಿ ಅಭಿವೃದ್ಧಿ ಅಭಿವೃದ್ಧಿ ಅಂದ್ರೆ ಕಾಂಗ್ರೆಸ್ ಅಂತ ಹೇಳ್ತೀರಿ.
ಮತ್ತೆ ಇನ್ನೂ ಏನು ಕೊಡ್ಬೇಕು? ಬಿ ಜೆ ಪಿಯವ್ರು ಏನು ಕೊಡ್ತಾರೆ? ಏನು ಕೊಟ್ಟಾರ ಅವ್ರು? ಹೌದಿಲ್ಲ? ಕಾಂಗ್ರೆಸ್ ಪಕ್ಷನೇ ಬರ್ಬೇಕು. ಕಾಂಗ್ರೆಸ್ನ ಹೌದು.
ಯಾರು ಪ್ರಧಾನಮಂತ್ರಿಗಳಾಗ್ಬೇಕು ಅಂತ ನಿಮ್ಮ ಅಭಿಪ್ರಾಯ?
ನಮ್ಗೆ ರಾಹುಲ್ ಗಾಂಧಿನ ಆಗ್ಬೇಕ್ರಿ.
ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೇಕು.
ಹೌದ್ರಿ.
ಓಕೆ.
ಅಂದ್ರೆ ಅವ್ರು ಆದ್ರೆ ದೇಶ ಭದ್ರವಾಗಿರುತ್ತೆ ಅಂತ ಹೇಳ್ತೀರಿ.
ಏ ಏಕ್ ನಂಬರ್ ಆಗಿರುತ್ತೆ, ಮತ್ತು ದೋ ನಂಬರ್ ಅಲ್ಲ, ಏಕ್ ನಂಬರ್ ಆಗಿರುತ್ತೆ.
ಹ್ಮ್ ಸರಿ ಸರಿ ಓಕೆ.
ಈಗ ಆಲ್ರೆಡಿ ದೋ ನಂಬರ್ ಐತೆ, ಈಗ ಅದು ಬಂದ್ರೆ ಏಕ್ ನಂಬರ್ ಇರುತ್ತೆ, ಮತ್ತೇನಿಲ್ಲ.
ಹ್ಮ್ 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 ಈಗ ಸದ್ಯದಾಗ ಎಲೆಕ್ಷನ್ ಬರತೈತಿ, M P election. ಗದ್ದಿಗೌಡ್ರು ಇಲ್ಲಿ ಬಿಜೆಪಿಯಿಂದ ಲೋಕಸಭೆ ಸದಸ್ಯರ. ಈಗ ಮತ್ತ ಅವ್ರು ಬರ್ಬೇಕು ಅಂತೀರಿ, ಏನೋ ಚೇಂಜ್ ಆಗ್ಬೇಕಂತೀರ, ಕಾಂಗ್ರೆಸ್ ಪಕ್ಷ ಬರ್ಬೇಕಂತೀರ, ಏನ್ರಿ ನಿಮ್ಮ ಅಭಿಪ್ರಾಯ ಅಂತ?
ನಮಗೆ ಬಿ ಜೆ ಪಿನೇ ಬರ್ಬೇಕ್ರಿ.
ಹಾ ಹಾ
ನಮ್ಮ ದೇಶ ಉಳಿಬೇಕಂದ್ರೆ ಮ- ಮ- ನರೇಂದ್ರ ಮೋದಿನೇ ಪ್ರಧಾನಮಂತ್ರಿ ಆಗ್ಬೇಕ್ರಿ.
ಹ್ಮ್ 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 ಈಗ ಅಭಿವೃದ್ಧಿ ಹೆಂಗೈತ್ರಿ ಗದ್ದಿಗೌಡ್ರದಿಲ್ಲಿ?
ಏ ಒಳ್ಳೇದೈತ್ರಿ, ಅವ್ರು ಒಳ್ಳೆ ವ್ಯಕ್ತಿ ಸರ್.
ಹಾ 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 ಹಾ
ಆದ್ರೆ ಕೆಲಸ ಮಾಡಿದ್ರೆ ಮಾತಾಡಂಗಿಲ್ಲ ಅವರು. ಏನಾದ್ರು ನಾಯಿ ಒದರಾಡಿದ್ರೆ ಹಂಗೆ ಒದರಾಡಂಗಿಲ್ಲ ಅವ್ರು. ಇನ್ನು ಶಾಂತ ರೀತಿಯಿಂದ ಕೆಲಸ ಮಾಡ್ತಾರೆ ಅವರು.
ಹಾ ಹ್ಮ್ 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 ಹ್ಮ್
ಅವ್ರು ಕೆಲಸ ಮಾಡಿದ್ರೆ ಕಣ್ಣಿಗೆ ಕಾಣಲಾರಂಗೆ ಮಾಡ್ತಾರೆ ಅವರು.
ಓಕೆ ಹಾ
ಇವರೆಲ್ಲ ಬಣ್ಣ ಹಚ್ಕೊಂಡ್ ಮಾಡ್ತಾರೆ, ಅವ್ರು ಬಣ್ಣ ಹಚ್ಕೊಳ್ಳಾರ ಮಾಡ್ತಾರೆ, ನಾಟಕ ಮಾಡಂಗಿಲ್ಲ ಅವ್ರು.
ಹಾ ಹಾ ಹಾ
ಒಳ್ಳೆ ವ್ಯಕ್ತಿ ರೀ ಅವರು.
ಹಾ ಅಂದ್ರೆ ಈಗ ಅಂದ್ರೆ ಕಾಂಗ್ರೆಸ್ ಪಕ್ಷ ಈಗ ಒಂದ್ ಐದ್ ಗ್ಯಾರಂಟಿ ತಗೊಂಬಂತು, ತಗೊಂಬಂದು ಈಗ ಅದ್ರ ಸಂಬಂಧನ ಅಧಿಕಾರ ಬಂತಂತ ಅನ್ಸ್ಬಂದ್ ಅಂತಾರ. ಈಗ ಈಗ ಐದ್ ಗ್ಯಾರಂಟಿ ಈಗ ಲೋಕಸಭೆ ಎಲೆಕ್ಷನ್ ಏನ್ ಪರಿಣಾಮ ಬೀರುತ್ತಾ, ಹೆಂಗ್ ಅಂತೀರಿ?
ಯಾವುದೂ ಪರಿಣಾಮ ಬೀರಂಗಿಲ್ಲ. ಇವ್ರು ಕೊಡ್ತದ್ದು ಎಲ್ಲ ಸೆರೆ ಕುಡಿಯಕ್ಕೆ ಆಗ್ಯಾವ್ರಿ ಅವು.
ಹಾ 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 ಹ್ಮ್ ಹ್ಮ್
ಇವ್ರು ಎದಕ್ಕೂ ಏನು ಲಾಭ ಮಾಡಿಲ್ರಿ ಇವ್ರು. ಅದೇ ಹೆಣ್ಮಕ್ಳಿಗೆ ಗ್ಯಾಸ್ ಕೊಡ್ಬೇಕಾಗಿತ್ತು, ರೊಕ್ಕ ಕೊಡೋ ಬದ್ಲ ವಯಸ್ಕರ ರೊಕ್ಕ ಕೊಡ್ಬೇಕಾಗಿತ್ತು, ಹಂಗಂದ್ರೆ ಕೊಡಬಾರ್ದಾಗಿತ್ತು.
ಹಾ ಹಾ
ಶ್ರೀಮಂತರು ನೋಡ್ಬೇಕು, ಬಡವ್ರು ನೋಡ್ಬೇಕಾಗಿತ್ತು.
ಹ್ಮ್ ಹ್ಮ್ ಹೌದು ಹೌದು
ಇವತ್ತು ರೊಕ್ಕ ಯಾರು ಅಂತ ಕೊಡ್ತಾರೆ ಇವರು? ರೊಕ್ಕ ಯಾರು ಅವ್ರ ಮನೆ ಆಸ್ತಿ ಮಾಡಿ ಕೊಡ್ತಾರ? ಹಾಂ, ದುಡ್ಡು ನಮ್ಮದದು.
ಓಕೆ ಹೌದು
ಹಾಂ, ತಾನು ಮಾಡಿದ ಎಲ್ಲ ಕರೆಕ್ಟ್ ಅಂದ್ರೆ ಹೆಂಗದು? ಎಲ್ಲರೂ ಸಾರ್ವಜನಿಕರು ಕೇಳಬೇಕು, ವಯಸ್ಕರು ಕೊಡ್ಬೇಕು, ಮಕ್ಕಳಿಗೆ ಕೊಡ್ಬೇಕು, ವಿದ್ಯಾವಂತರು ಕೊಡ್ಬೇಕು, ಅವ್ರಿಗೆ ನಿರುದ್ಯೋಗಿಗಳು ಕೊಡ್ಬೇಕು, ಅನುಕೂಲ ಮಾಡ್ಬೇಕು. ವಿನಾಕಾರಣ ಅಡ್ಡಾಡಕ್ಕೆ ಹಚ್ಚಿ ಬಿಡು ಬಸ್ಸಿನಾಗ, ಹೆಂಡತಿ ಟೂರಿಗೆ ಗಂಡ ಬಾರಿಗೆ, ಹಿಂಗಾಗ್ಯದ ನೋಡ್ರಿ ನಮ್ಮ ಬಾಳೆ. ಬಾಗಲಕೋಟೆ ಬಾಜಾರ ಬಾಗಲಕೋಟೆಗೆ ಏನೂ ಅನುದಾನ ಕೊಟ್ಟಿಲ್ಲ. ಈ ಸಲ ಮುಳುಗಡೆ ಪ್ರದೇಶ ಇದೆಲ್ಲ ನಾವು ಸಹಾಯಕತ್ತೀವಿ, ಖರೆ ಏನೂ ಇಲ್ಲ. ಅದೊಂದು ಕೊಳ್ಳೆ ಹೇಳ್ತಾರ, ಅದು ನಾವು ಕೊಟ್ಟು ಇದನ್ನ ಕೊಟ್ಟಿನಿ, ನಮಗಂಕರ್ ಏನೂ ಬಂದೇ ಇಲ್ಲ.
ಓಕೆ ಈಗ ಪ್ರಧಾನಮಂತ್ರಿ ಯಾರಾಗ್ಬೇಕಂತೀರಿ ನೀವು?
ನಮಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿನೇ ಆಗ್ಬೇಕು ಅಂದ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ, ಉಳಿತೈತ್ರಿ.
ಹ್ಮ್ ಹ್ಮ್ ಓಕೆ
ಇವ್ರು ಎಲ್ಲರ ಕೈಗೆ ಏನು ಕೊಟ್ರೆ ಮಸಾಲೆ ಕೊಟ್ಟು ಮಸಾಲೆನೇ ಗೊತ್ತಿಲ್ಲ ಇವ್ರಿಗೆ.
ಹಾ ಹಾ ಓಕೆ
ಇವ್ರು ಏನು ನಡೆಸ್ತಾರೆ ಇವ್ರು? ಮೂರು ದಿನಕ್ಕೆ ಮೂರು ಬಿಟ್ಬಿಟ್ಟು ಓಡೋಗೋದು, ಅಲ್ಲಿ ಓಡೋದು, ಬರೋದು. ಈ ದೇಶದ ಬಗ್ಗೆ ಗೊತ್ತಿದ್ರಲ್ಲ, ಕಲ್ಚರ್ ಎಲ್ಲ ಗೊತ್ತಿರ್ಬೇಕ್ರಿ.
ರೈಟ್ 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 ಹಾ ಓಕೆ ಅಂದ್ರೆ ಮೋದಿನೇ ಈ ಸರಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳ್ತೀರಿ.
ಮತ್ತೆ ರೀ ಕಲ್ಚರ್ ಗೊತ್ತಿದ್ರೆ ಇರ್ಬೇಕದು. ಆಗ್ಬೇಕು, ಈ ನರೇಂದ್ರ ಮೋದಿನೇ ಆಗ್ಬೇಕು ಪ್ರಧಾನಮಂತ್ರಿ.